ಹೆಲೋ ಫ್ರೆಂಡ್ಸ್, ಈ ಬ್ಲೌಸ್ದು ಕಟ್ಟಿಂಗ್ ವಿಡಿಯೋನ ನೋಡಿದ್ದೀರಾ ಅಲ್ವಾ? ಈಗ ಈ ಬ್ಲೌಸ್ನ ಸ್ಟಿಚ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ನೋಡಿ, ಈಗ ಕಟ್ಟಿಂಗ್ ಎಲ್ಲ ಆಗಿತ್ತಲ್ವ, ಅದೆಲ್ಲ ಕ್ಯಾನ್ವಾಸ್ ಎಲ್ಲ ಅಟ್ಯಾಚ್ ಮಾಡಿದ್ದೀನಿ, ಲೈನಿಂಗ್ ಅಟ್ಯಾಚ್ ಮಾಡಿದ್ದೀನಿ. ಈಗೇನಿಲ್ಲ, ನಾವು ಸಿಂಪಲ್ ನಾವು ಎರಡೂ ಕಡೆ ಈ ರೀತಿ ಚೆಕ್ ಮಾಡ್ಕೋಬೇಕು. ಸರಿಯಾಗಿ ಬಂದಿಲ್ಲ ಅಂದರೆ ಅಡ್ಜಸ್ಟ್ ಮಾಡಿ ಈ ರೀತಿ ಸೆಂಟ್ರಿಗೆ ಕರೆಕ್ಟಾಗಿ ಬರೋ ರೀತಿ ಈ ಕ್ಯಾನ್ವಾಸ್ನ ಇಟ್ಕೊಂಡು ನಾವು ಸ್ಟಿಚ್ ಹಾಕೋಬೇಕು. ಡೀಪ್ ನಮಗೆ ಎಷ್ಟು ಬೇಕು, ಬ್ರಾಡ್ ಎಷ್ಟು ಬೇಕು ಅದೆಲ್ಲ ಕ್ಯಾನ್ವಾಸ್ನ ನಾವು ಕಟ್ ಮಾಡಿಕೊಂಡು ಈ ರೀತಿ ಲೈನಿಂಗ್ ಕ್ಲಾತ್ ಮೇಲೆ ಅಟ್ಯಾಚ್ ಮಾಡಿಕೊಂಡು ಆ ಒಂದು ಕ್ಲಾತ್ನ ನಾವು ಬ್ಯಾಕ್ ನಾವು ಕಟ್ ಮಾಡ್ತೀವಲ್ಲ ಬ್ಯಾಕ್ ಪಾರ್ಟು, ಅದ್ರ ಮೇಲೆ ನಾವು ಈ ರೀತಿ ಇದನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇದು ವಿ ನೆಕ್ ಇದೆ. ನೀವು ಯಾವ ನೆಕ್ ಡಿಸೈನ್ ನೀವು ಅಟ್ಯಾಚ್ ಮಾಡಬೇಕಾದ್ರೂ ಕೂಡ ಈ ಥರ ಮಾಡ್ಕೊಳ್ಳಿ. ಈಗ ನಾವು ಒಳಗಡೆ ಹಾಫ್ ಇಂಚ್ ಬಿಟ್ಟು ಮಾರ್ಜಿನ್ ಬಿಟ್ಟು ಈ ರೀತಿ ಕಟ್ಟಿಂಗ್ ಮಾಡ್ಕೋಬೇಕು. ಇಲ್ಲಿ ಅಲ್ಲಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ತಿರುಗಿಸ್ಬೇಕು. ಆವಾಗ ನಮಗೆ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ವಿ ನೆಕ್ ಈ ಥರ ಬಂತು. ಇಲ್ಲಿ ಬ್ರಾಡ್ ಬೇಕಂದರೆ ಬ್ರಾಡ್ ಕೂಡ ಇಟ್ಕೋಬೋದು. ಇದರಲ್ಲಿ ನಾನು ಜಾಸ್ತಿ ಬ್ರಾಡ್ ಇಟ್ಟಿಲ್ಲ, ಡೀಪ್ ಜಾಸ್ತಿ ಇದೆ ಅಂದ್ಬಿಟ್ಟು. ಈಗ ನೋಡಿ, ಪ್ರಿನ್ಸೆಸ್ ಕಟ್ ನಾವು ಅಟ್ಯಾಚ್ ಮಾಡುವಾಗ ನೋಡಿ, ಇದು main cloth separate, lining cloth separate attach ಮಾಡ್ಕೋಬೇಕು ನಾವೀಗ. ಯಾಕೆಂದರೆ ಪ್ಯಾಡ್ನ ನಾವು ಒಳಗಡೆ ಸ್ಟಿಚ್ ಮಾಡಬೇಕಾಗಿರೋದ್ರಿಂದ ಸಪ್ರೇಟ್ ಸಪ್ರೇಟ್ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಾಂದರೆ ನಾವು ಲೈನಿಂಗ್ ಕ್ಲಾತ್ನ ಅಟ್ಯಾಚ್ ಮಾಡಿ ಆಮೇಲೆ ಒಟ್ಟಿಗೆ ಅಟ್ಯಾಚ್ ಮಾಡ್ತಾಯಿದ್ವಿ. ಈಗ ನೋಡಿ, ಮೇನ್ ಕ್ಲಾತ್ನ ತಗೊಂಡು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಎಕ್ಸಾಕ್ಟ್ ನಾವು ಲೈನಿಂಗ್ ಕ್ಲಾತ್ ಏನಿದೆ ಅದೇ ರೀತಿ ಮೇನ್ ಕ್ಲಾತ್ನ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಅಟ್ಯಾಚ್ ಮಾಡಿದೆ ಇವಾಗ ನೋಡಿ ಈ ಥರ. ಈಗ ನಾನು ನೆಕ್ಸ್ಟು ಇನ್ನೊಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಲೈನಿಂಗ್ ಕ್ಲಾತ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಕ್ಲಾತ್ ಎರಡೂ ಈ ರೀತಿ. ಈಗ ಅದೇನು ಅಟ್ಯಾಚ್ ಮಾಡಿದೆ ಅದೇ ಥರ ಇದು ಕೂಡ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ನಾನು ಪ್ಯಾಡ್ ಕೂಡ ಸ್ಟಿಚ್ ಮಾಡ್ತಾಯಿದ್ದೀನಿ ಒಳಗಡೆ. ನಿಮಗೆ ಬೇಡ ಅಂದರೆ ಹಾಕಬೇಡಿ, ಬೇಕು ಅಂದರೆ ನೀವು ಕೂಡ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಈ ಥರ ಎರಡನ್ನೂ ರೆಡಿ ಮಾಡಿಕೊಂಡೆ. ಇದು ಮೈನ್ ಕ್ಲಾತು, ಇದು ಲೈನಿಂಗ್ ಕ್ಲಾತು. ಹಾಗೆ ಈ ಉಳಿದ ಎರಡು ಪೀಸ್ಗಳನ್ನು ಕೂಡ ಅದೇ ರೀತಿ ಸಪ್ರೇಟ್ ಸಪ್ರೇಟಾಗಿ ನಾವು ಅಟ್ಯಾಚ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ವಿಷಯ ಏನಂದರೆ ಫ್ರೆಂಡ್ಸ್, ನಾವು ಪ್ಯಾಡನ್ನ ನಾವು ತೊಗೊಳ್ತೀವಲ್ಲ ಬ್ಲೌಸ್ ನಾವು ಯಾವ ಬ್ಲೌಸ್ ಅಳತೆಗೆ ಯಾವ ಥರ ಪ್ಯಾಡ್ ತೊಗೋಬೇಕಂತ ಹೇಳಿದ್ರೆ, ಈಗ ನಾನು 32 ಸೈಜ್ ನಾನು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂದರೆ 30 ಸೈಜ್ ಪ್ಯಾಡನ್ನ ತೊಗೋಬೇಕು. 30 ಸೈಜ್ ನಾವು ಒಂದು 2 ಇಂಚ್ ಕಡಿಮೆನೇ ಇರಬೇಕು ಸೈಜು, ಆವಾಗಷ್ಟೇ ಅದು ಪರ್ಫೆಕ್ಟಾಗಿ ಬರುತ್ತೆ. 34 ಸೈಜ್ ತೊಗೋಬೇಕು ನೀವು. 34 ಸೈಜು ನೀವು ಸ್ಟಿಚ್ ಮಾಡಬೇಕು ಬ್ಲೌಸ್ನ ಅಂತ ಹೇಳಿದ್ರೆ, ಚೆಸ್ಟ್ ಮೆಸರ್ಮೆಂಟ್ 32 ಇದ್ದರೆ ನೀವು ಪ್ಯಾಡ್ ಬಂದು 32 ತೊಗೊಳ್ಳಿ, 34.
ಹಾಗೆ 36 ಸೈಜ್ಗೆ 34 ಸೈಜ್ದು ಪ್ಯಾಡ್ ತೊಗೋಬೇಕು. ಸೊ ಒಂದು ಸೈಜ್ ನಾವು ಕಡಿಮೆ ತೊಗೋಬೇಕು.
ಅದಕ್ಕೆ ಹೇಳೋದು ಫ್ರೆಂಡ್ಸ್, ನಾನು ವೀಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿ. ಕೆಲವೊಂದು ಈ ಥರ ಚಿಕ್ಕ ಚಿಕ್ಕ ವಿಚಾರಗಳನ್ನು ನೀವು ಸ್ಕಿಪ್ ಮಾಡಿಕೊಂಡಾಗ ನಿಮಗೆ ಅರ್ಥ ಆಗಿರೋದಿಲ್ಲ ಬ್ಲೌಸು. ಅದರಿಂದ ಫುಲ್ ವೀಡಿಯೋನ ನೀವು ನೀಟಾಗಿ ನೋಡಬೇಕು, ಸ್ಕಿಪ್ ಮಾಡದೆ. ನೋಡಿ, ಲೈನಿಂಗ್ ಕ್ಲಾತ್ ಆಯಿತು. ಇದು ಲೈನಿಂಗ್ ಕ್ಲಾತ್ನ ಇಟ್ಟಿದ್ದೀನಿ ಆಪೋಸಿಟು. ಈಗ ನಾವು ಈ ಚೆಸ್ಟ್ ಪಾಯಿಂಟ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಯಾಕೆಂದರೆ ನಾವು ಪ್ಯಾಡನ್ನ ಅಟ್ಯಾಚ್ ಮಾಡಬೇಕಲ್ವಾ, ಚೆಸ್ಟ್ ಪಾಯಿಂಟ್ ರೆಡಿ ನಮ್ಗೆ ಎಲ್ಲಿ ಬರಬೇಕು ಅದು ನೋಡಿಕೊಂಡು. ಇದು 30 ಸೈಜ್ ಪ್ಯಾಡು. ನೋಡಿ, ಇಲ್ಲಿ ಕರೆಕ್ಟಾಗಿ ಸೆಂಟ್ರನ್ನ ಮಾರ್ಕ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ಸೆಂಟ್ರಿಗೆ ಕರೆಕ್ಟಾಗಿ ಅದನ್ನು ಇಟ್ಬಿಟ್ಟು ಸ್ಟಿಚ್ ಹಾಕೋಬೇಕು. ಯಾವುದ್ರ ಮೇಲೆ ಅಂದರೆ ಲೈನಿಂಗ್ ಕ್ಲಾತ್ ಮೇಲೆ, ಮೇಯ್ನ್ ಕ್ಲಾತ್ ಮೇಲೆ ಬೇಡ, ಅದು ಮೇಲ್ಗಡೆ ಸ್ಟಿಚ್ ಕಾಣಿಸ್ಬಾರ್ದು. ಈ ಲೈನಿಂಗ್ ಕ್ಲಾತ್ ಮೇಲೆ ಸ್ಟಿಚ್ ಮಾಡಿಕೊಂಡ್ರೆ ಸಾಕು. ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ಇದ್ರ ಮೇಲೆ ನಾವು ಮೇಯ್ನ್ ಕ್ಲಾತ್ನ ಅಟ್ಯಾಚ್ ಮಾಡಬೇಕು. ಅದಕ್ಕೋಸ್ಕರ ನಾನು ಲೈನಿಂಗ್ ಸಪ್ರೇಟಾಗಿ ಅಟ್ಯಾಚ್ ಮಾಡಿದೆ, ಮೇಯ್ನ್ ಕ್ಲಾತ್ ಸಪ್ರೇಟಾಗಿ ಅಟ್ಯಾಚ್ ಮಾಡಿದೆ. ಈ ಪ್ಯಾಡೆಡ್ ಏನು ಇಲ್ಲ ಅಂದರೆ ಒಟ್ಟಿಗೆ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದಾಗಿತ್ತು. ಈಗ ನಾನು ಅದ್ರ ಮೇಲೆ ಮೇಯ್ನ್ ಕ್ಲಾತ್ನ ಇಟ್ಟು ಔಟ್ಲೈನ್ ಎಲ್ಲ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಚೆಸ್ಟ್ ಪಾಯಿಂಟ್ನ ನೀವು ಬಾಡಿ ಮೆಸರ್ಮೆಂಟ್ ತೊಗೋಬೇಕಾದ್ರೆ ಕರೆಕ್ಟಾಗಿ ನೋಡಿಕೊಂಡು ಮಾಡ್ಕೋಬೇಕು. ಹೆಚ್ಚು ಕಮ್ಮಿ ಇಟ್ಟರೆ ಶೇಪ್ ನೀಟಾಗಿ ಬರೋದಿಲ್ಲ. ನೋಡಿ, ಇಷ್ಟೇ ಇದು ಪ್ಯಾಡ್ ಅಟ್ಯಾಚ್ ಮಾಡೋದು. ಹಾಗೆ ಎರಡು ಸೈಡ್ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ಈಗ ನಾವು ಈ ಥರ ನೆಕ್ ಶೇಪ್ಸ್ನ ಯಾವ ರೀತಿ ತೆಗಿಬೇಕಂದ್ರೆ, ನೋಡಿ ನಾನು ಪ್ಯಾಡೆಡ್ ಇದು ಕ್ಯಾನ್ವಾಸಲ್ಲಿ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ವ, ಅದನ್ನು ಲೈನಿಂಗ್ ಕ್ಲಾತ್ ಮೇಲೆ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಅದೇ ಶೇಪ್ನಲ್ಲಿ ಈ ರೀತಿ ಈ ರೀತಿ ಸೂಜಿನ ನಿಲ್ಲಿಸ್ಬಿಟ್ಟು ಈ ರೀತಿ ತಿರುಗಿಸ್ಕೋಬೇಕು ಫೂಟ್ನ. ಆವಾಗ ನಮಗೆ ಶೇಪ್ ಅನ್ನೋದು ನೀಟಾಗಿ ನಾವೇನು ಕಟ್ಟಿಂಗ್ ಮಾಡ್ತೀವೋ ಅದೇ ಶೇಪಲ್ಲಿ ಬರುತ್ತೆ. ಅದೇ ರೀತಿ ಈ ಸೈಡ್ ಕೂಡ ಕಟ್ ಮಾಡ್ಕೊಂಡಿರೋಂಥ ಈ ಕ್ಯಾನ್ವಾಸ್ನ ಈ ರೀತಿ ಇಟ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಕಾರ್ನರ್ಸಲ್ಲೆಲ್ಲ ನಾವು ಈ ರೀತಿ ತಗೊಂಡು ಸೂಜಿನ ಇಳಿಸ್ಬಿಟ್ಟು ಈ ರೀತಿ ತಿರುಗಿಸ್ಕೊಂಡು ಹಿಂಗೆ ಕಂಟಿನ್ಯೂ ಮಾಡಬೇಕು. ಅದು ಯಾವ ಶೇಪಲ್ಲಿದೆಯೋ ಆ ಶೇಪಲ್ಲಿ ಸ್ಟಿಚ್ ಹಾಕ್ಬಿಟ್ರೆ ನೀಟಾಗಿ ಬರುತ್ತೆ. ಇವಾಗ ಆ್ಯಸ್ ಯೂಶ್ವಲ್ ಈ ರೀತಿ ಹಾಫ್ ಇಂಚ್ ಬಿಟ್ಟು ನಾವು ಹೀಗೆ ಕಟ್ ಮಾಡಿ ಕಾರ್ನರ್ಸಲ್ಲಿ ಈ ರೀತಿ ನಾವು ಈ ಕಟ್ ಮಾಡಲೇಬೇಕು, ಇಲ್ಲಾಂದರೆ ನೀಟಾಗಿ ತಿರುಗಲ್ಲ ಅದು. ಅವರು ತುಂಬ ಬ್ರಾಡೇ ಇಡಿ ಅಂತ ಹೇಳಿದ್ದಾರೆ ಫ್ರಂಟಲ್ಲಿ ನೆಕ್ ಶೇಪ್ಸು, ಹಾಗಾಗಿ ಇಷ್ಟಿಟ್ಟಿದ್ದೀನಿ. ನಿಮಗೆ ಎಷ್ಟು ಬೇಕು ಬ್ರಾಡು, ಎಷ್ಟು ಬೇಕು ಡೀಪ್ ನೋಡಿಕೊಂಡು ನೀವು ಮಾರ್ಕ್ ಮಾಡ್ಕೊಳ್ಳಿ. ಇದು ಕಸ್ಟಮರ್ ಬ್ಲೌಸು, ಅವ್ರು ಹೇಳಿದ ರೀತಿ ನಾನು ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾವು ಹುಕ್ ಪಟ್ಟಿ ಅಟ್ಯಾಚ್ ಮಾಡಬೇಕು. ಈಗ ನಾನು ಸಿಂಗಲ್ ಪಟ್ಟಿ ಹುಕ್ಕು ನಾವು ಯಾವ ಕಡೆ ಅಟ್ಯಾಚ್ ಮಾಡ್ತೀವಿ, ನಾವು ಹುಕ್ನ ಯಾವ ಕಡೆ ನಾವು ಹಾಕ್ತೀವಿ ಆ ಕಡೆ ಒಂದು ಸಿಂಗಲ್ ಪೀಸ್ನ ಅಟ್ಯಾಚ್ ಮಾಡ್ಕೋಬೇಕು. ಹುಕ್ ಹಾಕೋದು ಯಾವಾಗಲೂ ನಾವು ಒಳಗಡೆ ಸೈಡಿಂದ ಹುಕ್ ಹಾಕ್ತೀವಲ್ವ, ಅದರಿಂದ ಸಿಂಗಲ್ ಪೀಸ್ನ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಒಳಗಡೆ ಫೋಲ್ಡ್ ಮಾಡಬೇಕಾಗುತ್ತೆ. ಮತ್ತು ನಾವು ದಾರಾನ ಸ್ಟಿಚ್ ಮಾಡ್ತೀವಲ್ವ, ಅದಕ್ಕೆ ನಾವು ಡಬಲ್ ಪೀಸ್ ಈ ರೀತಿ ಎರಡು ಪೀಸ್ ಇರಬೇಕು, ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡು ಪೀಸ್ನ ತಗೊಂಡು ಈ ರೀತಿ ಹಾಕೋಬೇಕು. ನೋಡಿ, ಇದು ಹುಕ್ಸ್ ಅಟ್ಯಾಚ್ ಮಾಡೋ ಕಡೆ ಸಿಂಗಲ್ ಪೀಸ್ ಇದೆ. ನೋಡಿ, ಕ್ಯಾನ್ವಾಸ್ ಅಟ್ಯಾಚ್ ಮಾಡಿದಾಗ ನಾವು ಯಾವ ರೀತಿ ಫಿನಿಶಿಂಗ್ ಮಾಡಬೇಕು ಅಂದರೆ ಈ ರೀತಿ ಮೇಲ್ಗಡೆ ಫೋಲ್ಡ್ ಮಾಡ್ಕೊಂಡು ಈ ಥರ ಹಿಂಗೆ ಮಾಡಬೇಕು. ಇದು ಡಬಲ್ ಪಟ್ಟಿ, ಇದು ಎಕ್ಸ್ಟ್ರಾ ಬರೋದ್ರಿಂದ ಇದಕ್ಕೆ ನಾವು ಡಬಲ್ ಪೀಸ್ ತಗೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇದು ಫುಲ್ಲು ಒಳಗಡೆ ಫೋಲ್ಡ್ ಆಗೋದ್ರಿಂದ ನಾವು ಸಿಂಗಲ್ ಪೀಸ್ನ ತಗೊಂಡಿದ್ದೀನಿ. ಇದಕ್ಕೆ ನಾವು ಆ್ಯಕ್ಚುಲಿ ಹುಕ್ಸ್ನ ನಾವು ಸ್ಟಿಚ್ ಮಾಡ್ತೀವಿ. ಫುಲ್ ಒಳಗಡೆ ಈ ರೀತಿ ಫೋಲ್ಡ್ ಆಗುತ್ತೆ.
ನೋಡಿ, ಈ ಥರ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಅಟ್ಯಾಚ್ ಆಯಿತು. ನೋಡಿ, ಈ ರೀತಿ ಬರುತ್ತೆ, ಸಿಂಗಲ್ ಪಟ್ಟಿ ಮೇಲೆ ಬರುತ್ತೆ. ಈಗ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎರಡನ್ನೂ ಕೂಡ ಅಟ್ಯಾಚ್ ಮಾಡಬೇಕು. ಫ್ರಂಟ್ ಪಾರ್ಟ್ನ ಈ ರೀತಿ ಬ್ಯಾಕ್ ಪಾರ್ಟ್ ಮೇಲೆ ಇಟ್ಬಿಟ್ಟು ಈ ಶೋಲ್ಡರ್ ಅಟ್ಯಾಚ್ ಮಾಡೋವಾಗ ಯಾವಾಗಲೂ ನೋಡಿ, ಈ ಬ್ಯಾಕ್ ಸೈಡ್ ಏನಿದೆ ಕ್ಯಾನ್ವಸ್ಸು ಅದನ್ನು ಫ್ರಂಟ್ ಪಾರ್ಟ್ ಮೇಲೆ ಬರೋ ಥರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿ. ಆಗ ಶೋಲ್ಡರ್ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಬ್ಯಾಕ್ ಸೈಡ್ ಕ್ಯಾನ್ವಾಸ್ನ ಫ್ರಂಟ್ ಸೈಡ್ ಮೇಲೆ ಇಟ್ಟು ಈ ರೀತಿ ಸ್ಟಿಚ್ ಮಾಡಿಕೊಂಡು ಈಗ ಅದನ್ನು ಟರ್ನ್ ಮಾಡ್ಕೋಬೇಕು. ಎರಡೆರಡು ಸ್ಟಿಚ್ ಹಾಕ್ಕೊಳ್ಳಿ ಯಾವಾಗಲೂ ಶೋಲ್ಡರ್ ಅಟ್ಯಾಚ್ ಮಾಡೋವಾಗ. ನೋಡಿ, ಈ ಥರ ಮಾಡ್ಕೋಬೇಕು. ನೋಡಿ, ಈಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಬ್ಯಾಕ್ ಮತ್ತು ಫ್ರಂಟ್ ಪಾರ್ಟ್ ಆಯ್ತಲ್ವ. ಇವಾಗ ಸ್ಲೀವ್ಸ್ ನಮಗೆ ಮೇಯ್ನು ನೆಟ್ಟೆಡ್ ಸ್ಲೀವ್ ಅಲ್ವಾ, ಇದನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ನೋಡಿ, ಪೇಪರ್ ಕಟ್ಟಿಂಗ್ ಮಾಡಿಟ್ಕೊಂಡಿದ್ದೀನಿ. ಈಗ ನೆಟ್ಟೆಡ್ ಕ್ಲಾತ್ನ ತೊಗೊಂಡಿದ್ದೀನಿ. ನೆಟ್ಟೆಡ್ ಕ್ಲಾತ್ನ ನಾನು ಒಂದು ಈಗ ನಾನೇನು ಪೇಪರ್ ಕಟ್ ಮಾಡ್ಕೊಂಡಿದ್ದೀನಲ್ವ ಅದಕ್ಕಿಂತ ಸ್ವಲ್ಪ ಲೆಂತ್ ಜಾಸ್ತಿನೇ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಬಫ್ ಬರಬೇಕಲ್ವ, ಬಫು ನಮಗೆ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಒಂದು 3 ಇಂಚಸ್ ಎಕ್ಸ್ಟ್ರಾನೇ ತೊಗೋಬೇಕು. ನಾನಿಲ್ಲಿ ಇವಾಗ ಬಾಟಮಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೂರ ಸ್ಟಿಚಿಂಗ್ ಮಾರ್ಜಿನ್ ಅಷ್ಟು ದೂರ ನಾವು ನೆರಿಗೆ ಇಡೋದು ಬೇಡ. ಆಮೇಲೆ ನಾವು ಈ ರೀತಿ ನೆರಿಗೆ ಹತ್ರ ಹತ್ರ ಈ ರೀತಿ ಇಟ್ಕೊಂಡು ಹೋಗಬೇಕು. ನಿಮಗೆ ಎಷ್ಟು ನೆರಿಗೆ ಬೇಕೋ ಅಷ್ಟು, ಬಟ್ಟೆ ಎಷ್ಟಿದೆಯೋ ಅಷ್ಟೂ ನೆರಿಗೆ ಇಡಿ, ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನಾವು ಲೈನಿಂಗ್ ಅಟ್ಯಾಚ್ ಬೇಕು ಅಂದರೆ ಮಾಡ್ಕೋಬೋದು. ನಾನು ಇದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿಲ್ಲ, ಟ್ರಾನ್ಸ್ಪರೆಂಟ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅದಕ್ಕೋಸ್ಕರ ನಾನಿಲ್ಲಿ ಪೇಪರ್ ಮೇಲೆ ಅಳತೆಗೋಸ್ಕರ ಪೇಪರ್ ಕಟ್ಟಿಂಗ್ನ ಮಾಡಿಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಹಿಂಗೆ ಎಷ್ಟು ಬಟ್ಟೆ ಜಾಸ್ತಿ ಇದೆಯೋ ಅಷ್ಟು ನೆರಿಗೆ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನೆರಿಗೆ ಬೇಡ, ಸ್ಟಿಚಿಂಗ್ ಮಾರ್ಜಿನ್ ಹತ್ರ ಈ ರೀತಿ ಸೆಂಟ್ರಲ್ಲಿ ಈ ರೀತಿ ನೆರಿಗೆಗಳನ್ನು ಇಟ್ಕೊಂಡು ನೋಡಿ. ಇವಾಗ ಇಲ್ಲಿ ನಾನು ಆ ಶೇಪ್ ಏನಿದೆ ಅದೇ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ಬಟ್ ಇಲ್ಲಿ ನಾನು ಸ್ವಲ್ಪ ಈ ರೀತಿ ಪುಷ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಈ ರೀತಿ ಪಫಿಯಾಗಿ ಬರಲಿ ಅಂದ್ಬಿಟ್ಟು ಈ ರೀತಿ ಪುಷ್ ಮಾಡಿ ಇಲ್ಲಿ ಅದೇ ಡೈರೆಕ್ಷನಲ್ಲಿ ನಾನು ನೆರಿಗೆನ ಹಿಡಿತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿ ನೆರಿಗೆಗಳನ್ನು ಹಿಡಿದು ಹಿಡಿದು ಈ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪುಷ್ ಮಾಡಿ ಈ ರೀತಿ ಪಫಿಯಾಗಿ ಬರುತ್ತೆ ನೋಡಿ ಈ ಥರ. ಇಲ್ಲಿ ನಾವು ಏನು ಶೇಪ್ ಇದೆ ಅದೇ ಶೇಪ್ ಮೇಲೇ ಸ್ಟಿಚ್ ಮಾಡ್ಕೋಬೇಕು ನೋಡಿ, ಈ ಥರ ಬರುತ್ತೆ. ಈಗ ನಾನು ಈ ಪೇಪರ್ನ ಕಟ್ ಮಾಡ್ತಾಯಿದ್ದೀನಿ. ಪೇಪರ್ನ ತೆಗೆದ್ಬಿಡ್ತೀನಿ. ಮತ್ತು ಅದಕ್ಕೆ ಮುಂಚೆ ಎಕ್ಸ್ಟ್ರಾಸ್ ಎಲ್ಲ ಕಟ್ ಮಾಡಿಕೊಂಡು ಈ ಪೇಪರ್ನ ತೆಗಿಬೇಕು. ನೋಡ್ಕೊಂಡು ಕಟ್ ಮಾಡಿ, ಆಮೇಲೆ ಕ್ಲಾತ್ ಕಟ್ ಆಗಿಬಿಡುತ್ತೆ. ಇಲ್ಲ ಹಾಗೆ ಪೇಪರ್ನ ಹಾಗೆ ಕೈಯಲ್ಲಿ ಕೂಡ ಹಿಂಗೆ ತೆಗಿಬೋದು, ಸೀಸರಲ್ಲೇ ಕಟ್ ಮಾಡಬೇಕು ಅಂತ ಏನಿಲ್ಲ. ಪೂರ್ತಿ ಪೇಪರ್ನ ತೆಗ್ದುಬಿಡಿ. ಈಗ ನಾನು ಒಂದು ಚಿಕ್ಕದಾಗಿ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಒಂದು ಹಾಫ್ ಇಂಚ್ ಈ ರೀತಿ ಒಂದು ಸ್ಟಿಚ್ನ ಹಾಕ್ಕೋಬೇಕು. ನಿಮಗೆ ಎಷ್ಟು ಅಗಲ ಪಟ್ಟಿ ಬೇಕು, ದೊಡ್ಡ ಪಟ್ಟಿ ಬೇಕಾ ಚಿಕ್ಕ ಪಟ್ಟಿ ಬೇಕಾ ನೋಡಿಕೊಂಡು ನೀವು ಅಷ್ಟಕ್ಕೆ ಇದನ್ನು ಫೋಲ್ಡ್ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ನಾನಿದು 1 ಇಂಚು ಸಾಕಂತ ಹೇಳಿದರೆ 1 ಇಂಚ್ಗೆ ನಾನು ಈ ರೀತಿ ಪಟ್ಟಿನ ಕೊಡ್ತಾಯಿದ್ದೀನಿ. ಇದನ್ನು ಬೇಕಾದ್ರೆ ಬಾರ್ಡರ್ ಇರೋವಂಥ ಬ್ಲೌಸಸ್ಗಳಿಗೆ ಬಾರ್ಡರ್ ಎಷ್ಟಿರುತ್ತೆ ಅಷ್ಟಕ್ಕೆ ನಾವು ಪಟ್ಟಿನ ಕೊಟ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ಇಷ್ಟೇ, ತುಂಬ ಸಿಂಪಲ್ ಆಗಿದೆ ಫ್ರೆಂಡ್ಸ್. ಇದನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕು ಬ್ಲೌಸ್ಗೆ. ಈಗ ನಾವು ಮೆಜರ್ಮೆಂಟ್ ಪ್ರಕಾರ ಕಟ್ಟಿಂಗ್ ಮಾಡ್ದಂಗೂ ಆಯಿತು, ಬಫ್ ಸ್ಲೀವು ಆಯಿತು. ನೆಟ್ಟೆಡ್ ಕ್ಲಾತ್ನ ಈ ರೀತಿ ನಾವು ಎಕ್ಸಾಕ್ಟಾಗಿ ಕಟ್ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ ಮಾರ್ಕ್ ಮಾಡಿ, ಅದರಲ್ಲೂ ಬಫ್ ಸ್ಲೀವ್ನ ಮಾಡ್ಕೊಳ್ಳೋದು ಕಷ್ಟ ಆಗ್ತಾಯಿತ್ತು. ಅದರಿಂದ ಪೇಪರ್ ಕಟ್ಟಿಂಗ್ ಮೇಲೆ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿಬಿಟ್ರೆ ತುಂಬಾ ಈಸಿ ಇರುತ್ತೆ. ಈ ಪೇಪರ್ನ ಆಮೇಲೆ ತೆಗ್ದುಬಿಡಬೇಕು ಸ್ಟಿಚ್ ಎಲ್ಲ ಆದಮೇಲೆ.
ನೀವು ಕೂಡ ಯಾವುದೇ ಮೆಜರ್ಮೆಂಟ್ ಇದ್ದರೂ ಕೂಡ ನಾನು ಹೇಳಿದ ಪ್ರಕಾರ ಕಟ್ಟಿಂಗ್ ಮಾಡಿ. ಕಟ್ಟಿಂಗ್ ವಿಡಿಯೋ ಕೂಡ ನಾನು ಮಾಡಿ ತೋರಿಸಿದ್ದೀನಿ ಈ ಒಂದು ಬ್ಲೌಸ್ದು. ಅದನ್ನು ಮತ್ತು ಇದನ್ನು ನೋಡಿ ನೀವು ನೀಟಾಗಿ ಅದೇ ರೀತಿ ಫಾಲೋ ಮಾಡಿ ಸ್ಟಿಚ್ ಮಾಡ್ತು ಅಂದರೆ ನಿಮಗೂ ಕೂಡ ಈ ಥರ ಒಂದು ಡಿಸೈನ್ ಬ್ಲೌಸ್ನ ಈಸಿಯಾಗಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ಪೇಪರೆಲ್ಲ ತೆಗೆದ್ಬಿಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಯಾವುದೇ ಡೌಟ್ಸ್ ಇದ್ರೂ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ನಾನು ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾಯಿರಿ. ನನ್ನ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ತುಂಬ ವೀಡಿಯೋಸ್ಗಳನ್ನೆಲ್ಲ ಮಾಡಿದ್ದೀನಿ, blouse cutting videos, paper cutting ಪ್ರತಿಯೊಂದು ಎಲ್ಲ ಮಾಡಿ ತೋರಿಸಿದ್ದೀನಿ. ದಯವಿಟ್ಟು ನೋಡಿ, ನಾನೆಲ್ಲ ವೀಡಿಯೋಸ್ನ ನೋಡಿ. ಈಗ ನಾವು ಸೈಡ್ ಫಿಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ಸೈಡ್ ಸ್ಟಿಚ್ ಹಾಕೋಬೇಕು. ಅಳತೆ ಪ್ರಕಾರ ಮಾರ್ಕ್ ಮಾಡಿಕೊಂಡು ಸ್ಲೀವ್ಸು ಮತ್ತು ಮೆಜರ್ಮೆಂಟ್ ಪ್ರಕಾರ ನಾವೇನು ಕಟ್ಟಿಂಗ್ ಮಾಡಿದ್ದೀವಿ ಅದ್ರ ಮೇಲೆ ನಾವು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಎಮ್ಮಿಂಗ್ ಪೀಸ್ನ ನಾನು ಕೊಟ್ಟಿದ್ದೀನಿ ಫ್ರಂಟಲ್ಲಿ. ಇದಾದಮೇಲೆ ನಾನು ಈ ರೀತಿ ಡೋರಿನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಡೋರಿ ಮಾಡೋದನ್ನು ಕೂಡ ವೀಡಿಯೋಸ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿ. ಅದಕ್ಕೆ ನಾನು ಲಟ್ಕನ್ ಈ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ, ಸಿಂಪಲ್. ಸಣ್ಣದಾಗಿ ಡೋರಿನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ವೀಡಿಯೋಸ್ನ ಮಾಡಿದ್ದೀನಿ. ಲೂಪ್ ಟರ್ನರಿಂದ ಮಾಡೋದು ಹೇಳಿದ್ದೀನಿ, ಮತ್ತು ಸೂಜಿಯಿಂದ ಯಾವ ರೀತಿ ಮಾಡಬೇಕು ಅಂತ ಕೂಡ ಹೇಳ್ಕೊಟ್ಟಿದ್ದೀನಿ. ಇದ್ರ ಮೇಲೆ ನಾನು ನೆಟ್ಟೆಡ್ ಕ್ಲಾತಲ್ಲಿ ಈ ರೀತಿ ಒಂದೊಂದು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ಸ್ಗೆ ನೆಟ್ಟೆಡ್ ಕ್ಲಾತ್ನ ಯೂಸ್ ಮಾಡಿರೋದ್ರಿಂದ ಈ ರೀತಿ ಮಾಡಿದ್ರೆ ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಮೇಲೆ ಇನ್ನೊಂದು ನೆಟ್ಟೆಡ್ ಕ್ಲಾತಿಂದ ಇದೇ ಥರ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಬರುತ್ತೆ. ಇದನ್ನು ನಾನು ಬ್ಯಾಕ್ ಸೈಡ್ ನಾವು ನೆಕ್ ವಿ ನೆಕ್ ಮಾಡಿದ್ವಲ್ಲ, ಅದಕ್ಕೆ ಇದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಕೂಡ ನಾನು ಒಂದು ಡಿಸೈನ್ ಮಾಡ್ತಾಯಿದ್ದೀನಿ ಈ ಥರ. ಅದೇ ಥರ ಲೂಪ್ ರೆಡಿ ಮಾಡಿಕೊಂಡು Was taken over by the dash sultan.
ಈ ರೀತಿ ನಾಟ್ ಹಾಕ್ಕೊಂಡು ಇಲ್ಲಿಗೆ ಒಂದು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ.
Over by the dash sultan.
ಇಲ್ಲಿ ಬೇಕಾದರೆ ನಾವು ಬ್ಯಾಕ್ ಸೈಡ್ ಓಪನ್ ಬೇಕಾದರೂ ಇಡ್ಬೋದು. ಬ್ಯಾಕ್ ಸೈಡ್ ಬಟನ್ ಇಟ್ಬಿಟ್ಟು ಈ ರೀತಿ ಕಟ್ಕೊಳ್ಳೋ ಥರ ಈ ಡಿಸೈನ್ನ ಮಾಡ್ಬೋದು.
Benefit
ಇದು ಕೂಡ ಅದೇ ಥರ ಕಾಣಿಸುತ್ತೆ.
What is the newspaper?
Friends, ಇದೇ ರೀತಿ ನನ್ನ ವೀಡಿಯೋಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇದ್ದೀನಿ.
Who declared himself from the dash?
ನೋಡಿದ್ರಲ್ವ ಎಷ್ಟು ಈಸಿಯಾಗಿ ನಾವು ಈ ಥರ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ಅಂತ ಅಂದ್ಬಿಟ್ಟು.
From occupied
ನಿಮಗೆ ಕಟ್ಟಿಂಗ್ ವಿಡಿಯೋನು ಬೇಕು ಅಂತ ಹೇಳಿದ್ರೆ ನಾನು ಇದ್ರ ಹಿಂದೆ ಕಟ್ಟಿಂಗ್ ವಿಡಿಯೋ ಕೂಡ ನಾನು ಮಾಡಿ ಹಾಕಿದ್ದೀನಿ, ದಯವಿಟ್ಟು ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ನ
Dash king of dash.
Press ಮಾಡಿ, ನಿಮಗೆ ಎಲ್ಲ ವೀಡಿಯೋಸ್ಗಳದ್ದು ನೋಟಿಫಿಕೇಷನ್ಸ್ ಬರುತ್ತೆ.
Dash.
ಈ ರೀತಿ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸ್ ಕೂಡ. ನೀವು ಒಂದು ಸ್ಟಿಚ್ ಮಾಡಿ ನೋಡಿ.
The dash kings of dash. Three kings of Pratihara.
Thank you.